ಹುಮ್ನಾಬಾದಲ್ಲಿ ಒಂದು ಏನಪ್ಪ ಶಾಸಕರು ಎಮ್ ಎಲ್ ಎ ಆದರೂ ನಾನು ಹೋಗಿ ಒಂದು ಸದನದಲ್ಲಿ ಪ್ರಶ್ನೆ ಎತ್ತದೆ, ಆಯ್ತಾ? ಕೆ ಡಿ ಪಿ ಮೀಟಿಂಗ್ ಅಲ್ಲಿ ನಾನು ಸುಮ್ಮನೆ ಜೋರಾಗಿ ಆಫೀಸರಿಗೆ ಫ್ಯಾಕ್ಟ್ರಿಗೆ ಬೈದಂಗೆ ಮಾಡ್ದ. ಇವೆಲ್ಲ ಒಳ ಒಪ್ಪಂದಿಗೆ ಆಗಿ ಇವತ್ತು ನಾನು ಕೇಳ್ತಾ ಇದ್ದೀನಿ ಒಂದು ಪ್ರಶ್ನೆ, ಯಾವಾಗ ಈ ಪೊಲ್ಯೂಷನ್ ಬಂದಾಗಿದ್ದು ನನಗೆ ಹೇಳಿ. ನೇರವಾಗಿ ನೀವೆಲ್ಲರೂ ಇಲ್ಲಿ ಪತ್ರಕರ್ತರಿದ್ರಿ, ಇವ್ರೇನು ಎಲ್ಲರೂ ನೋಡ್ತಾ ಇದ್ರಿ, ಯಾವಾಗ ಹುಮ್ನಾಬಾದ್ದಾಗ ಇದು ಸ್ಮೆಲ್ ಯಾವಾಗ ಕಮ್ಮಿ ಆಗಿದೆ? ನನಗೆ ತಿಳಿದಾಗ ಏನ್ ಶಾಸಕರ ಆದ್ಮೇಲೆ ಅವ್ರು ಮೂಗ್ ಮೂಗ್ ಬದಲಾಯಿಸೋದು ನನಗೇನು ಅರ್ಥ ಇಲ್ಲ. ಎಲ್ಲಿ ಕೇಳ್ರಿ, ಎಲ್ಲಿ ಮೈಕ್ ಸಿಕ್ತು, ಎಲ್ಲಿ ಮೈಕ್ ಸಿಕ್ತು ನಾನೆಲ್ಲ ಬಂದ್ ಮಾಡಿ ಏನ್ ಯಾವಾಗ ಏನ್ ಬಂದಾಗಿದೆ, ಯಾವಾಗ ನಡೆದು ನಾವು ಎರಡು ವರ್ಷದಿಂದ ನೋಡ್ತಾ ಇದ್ರಿ.
ಯಾರಾಗ್ಯದ ಈಗ ಹಂಗೆ ಆಗ್ತದೆ. ಯಾವ ಶಾಸಕರು ಮೂಗ್ ಬದಲಾಯಿಸ ಬೇಕಾಗಿಲ್ಲ, ಆಗ್ತದ ಅದು ಹೇಳ್ತಾರ. ಅದಕ್ಕ ಮೊದ್ಲು ಹೆಂಗಿತ್ತು ಈಗ ಹೆಂಗಿತ್ತು ಅದು ನೋಡ್ಬೇಕು ಫಸ್ಟ್. ಏನಾಗ್ತದೆ ಏನಾಗ್ಯದ್ರಿ ಈಗ?
ಸುಮ್ನೆ ನಾನು
ಒಂದ್ ಟೆಸ್ಟ್ ರಿಪೋರ್ಟ್ ಏನದ ನಿಮ್ದು?
ಏನ್ ಟೆಸ್ಟ್ ರಿಪೋರ್ಟ್ ರೀ, ಯಾವಾಗ ಏನ್ ಬಂದಾಗಿದೆ ಹೇಳಿ ನನಗ.
ನಿಮ್ದು ಮೊನ್ನ ಇದು ವ್ಯಾನ್ ಬಂದಿತ್ತಲ್ಲ ಇಲ್ಲಿ,
ಪತ್ರಕರ್ತರೇ ನೀವೆಲ್ಲ ಏನಾದ್ರು ನೋಡ್ರಿ, ನಾನು ನಿಜ ಹೊರಗೆ ಬರ್ಬೇಕು.
ವ್ಯಾನ್ ವಿತಿನ್ ಲಿಮಿಟ್ಸ್ ಇದೆ ಸರ್.
ಯಾವಾಗ ನೀವು ಮೈಕ್ ಸಿಕ್ಕಿದಾಗ ಒಮ್ಮೆ ನಾನು ಇದು ಎಲ್ಲ ಪೂರ ಇದು ಬಂದ್ ಮಾಡಿದೀನಿ, ಅದು ಬಂದ್ ಮಾಡಿದೀನಿ, ಯಾವಾಗ ಬಂದಾಗಿದೆ, ಯಾವಾಗ ವಾಸನ ಕಮ್ಮಿ ಆಗ್ಯದ ಹುಮ್ನಾಬಾದ್ದಾಗ? ಎಲ್ಲ ನೀವು ಪತ್ರಕರ್ತರಿದ್ರಿ, ಎಲ್ಲ ಜನ ಸರ್ ಸಾರ್ವಜನಿಕರು ಎಲ್ಲರೂ ಇವತ್ತು ಎಷ್ಟು ಪಾಪ ಹತ್ತದ ನಮ್ಗೆ ಎಲ್ಲರಿಗೆ. ನೋಡ್ರಿ, ಇದು ಏನು ಬಂದಾಗಿಲ್ಲ. ಮಳೆ ಬಂದಾಗ ಮಾತ್ರ ಅವ್ರು ಏನ್ ಮಾಡ್ತಾರೆ, ಸತ್ಯದೀಪ್ದವ್ರು ಅಲ್ಲಿ ಇವರೆಲ್ಲ ಇಂಡಸ್ಟ್ರೀಸ್ದವರು ಅವೆಲ್ಲ ಇದ್ರಲ್ಲಿ ನೀರಲ್ಲಿ ಬಿಟ್ಬಿಡ್ತಾರ ಅವ್ರು. ಅವ್ರಿಗೆ ಗೊತ್ತು ಇಲ್ಲಿ ಯಾರು ಏನು ಮಾಡಕ್ ಆಗಲ್ಲ. ನನಗ್ ತಿಳಿದಂಗ ಇದು ಎಲ್ಲ ಒಳ ಒಪ್ಪಿಗೆ ಆಗಿದೆ.
ಒಂದೇ ನಿಮಿಷ. ಮೊನ್ನ ಸಚಿವರು ಫೋನ್ ಮಾಡ್ಯಾರ ನಿಮಗೆ. ಅದಕ್ಕೆ ಈಗ ಒಂದ್ ಹೇಳ್ತೀನಿ ಕೇಳ್ರಿ, ನಾವು ಶಾಸಕರು ಇರೋದು ಸರ್ಕಾರಕ್ಕೆ ಗಮನ ತರ್ಲಕ.
ಎಲ್ಲಿ ಬಂದಾಗಿದೆ ನನಗೆ ಹೇಳಿ. ಹೌದು,
ಶಾಸಕರಿಗೆ ಯಾವುದು ಕೂಡ ಪವರ್ ಇಲ್ಲ ಹೋಗಿ ಬಂದ್ ಮಾಡ್ಬೇಕಂತ.
ಇಲ್ಲ ಬಂದ್ ಮಾಡೋದ್ ಬೇಡ. ನಾವ್ ನೋಡ್ರಿ, ನಾವೆಲ್ಲರೂ ಒಕ್ಕಟ್ಟಾಗಿ ನೋಡ್ರಿ,
ಕೇಳ್ರಿ, ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ, ಒಂದ್ ನಿಮಿಷ. ನಾವು ಮೊನ್ನೆ ಹೇಳ್ತೀನಿ ನಾನು ಕೇಳ್ರಿ, ಮೊನ್ನೆ ನನ್ ಗಮನಕ್ಕೆ ಬಂತು, ಗಮನಕ್ಕೆ ಬಂದಿನ ಮ್ಯಾಕ ಅವಾಗೆ ನಿಮ್ಮ ಪಿ ಸಿ ಬಿ ಅಧಿಕಾರಿ ಹೇಳ್ದ, ಮೃತ್ಯುಂಜಯಗ ಕಾಲ್ ಮಾಡಿದ, ಅವಾಗೆ ಬಂದು ನೀವು ನೋಡಿದ್ರಿ, ನೋಡಿ ಇದು ಮಾಡಿದ್ರೆ ನನಗೆ ಹೇಳಿದ್ರಿ ಸರಿ ಅಂತ ಹೇಳ್ಯಾರ.
ಎಸ್, ಕಾಲ್ ಮಾಡಿದ್ದಾರೆ ಸರ್. ಎಸ್
ಈಗ ನಮ್ದೇನ್ ಕೆಲ್ಸ ಅದೇ ನಾವು ಮಾಡ್ಬೇಕಾಗ್ತದ.
ಇದು ಕೆಲ್ಸ ಅಲ್ರಿ.
ಈಗ ಎಲ್ಲ ಬಂದ್ ಮಾಡ್ಸೋದು ಎಲ್ಲ ಮಾಡೋದು ಸರ್ಕಾರ, ಸರ್ಕಾರ ಮಾಡ್ಬೇಕದು.
ಬಂದ್ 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 ಸರ್ಕಾರದಲ್ಲ, ಈಗ ಸರ್ಕಾರ ಮಾಡುತ್ತೆ ಯಾವಾಗ ನೋಡ್ರಿ, ನಾವು ಒಕ್ಕಟ್ಟಾಗಿ ಏನಿದೆ ಕ್ರಮ ತಗೊಳ್ಬೇಕು. ನಾವೇನ್ ಮಾಡ್ತಾ ಇದೀವಿ ಆ ಇಂಡಸ್ಟ್ರೀಸ್ದವ್ರು ಗೊತ್ತಾಗ್ಯದ. ಏನಪ್ಪ ಕೆ ಡಿ ಪಿ ಎಲ್ ಮಾತಾಯ್ತು, ಸದನದಲ್ಲಿ ಮಾತಾಯ್ತು, ಏನಾದ್ರೂ ಚರ್ಚೆ ಆಯ್ತು ಅಂತಂದ್ರೆ ನೇರವಾಗಿ ಅವ್ರು ಬರೋದು, ಭೇಟಿ ಆಗೋದು, ಭೇಟಿಯಾಗಿ ಮತ್ತವ್ರು
ಎಷ್ಟ್ ತಿಂಗಳು ಬಂದಾಗ್ಯಾವ್ರಿ ಈಗ? ಎಷ್ಟ್ ಬಂದಾಯ್ತು?
ಸರ್, ನಾಲ್ಕರಿಂದ ಐದು ತಿಂಗಳು ಬಂದಾಗಿವೆ ಸರ್.
ಇದು ಮಾಡ್ಕೊಂಡು ಹೋಗ್ಬಿಟ್ರು ಅಂದ್ರೆ ಆಯ್ತು. ಇದು ಏನಾಗ್ತಾ ಇದೆ ಊರಿನ ಜನರಿಗೂ ಗೊತ್ತಾಗ್ತಾ ಇದೆ ಈಗ.
ಫೋರ್ ಟು ಫೈವ್ ಮಂತ್ಸ್ ಕ್ಲೋಸ್ ಇದ್ದು ಸರ್.
ಆ ಎಷ್ಟು ಎಷ್ಟು
ಟೋಟಲ್.
ನಮ್ ಟೈಮ್ನಾಗ ಒಂದ್ ಬಾರ್ ಬಂದ್ ಮಾಡ್ಸಿರು.
ಆಗ್ಲಿ, ಒಳ್ಳೇದದ, ನಮ್ದೇನಿಲ್ಲ.
ಅದೆಲ್ಲ ನಾ ನೋಡ್ರಿ, ನಾ ಅಂಬದೇನದ
ಕಾಲು ಹಿಡಿಬೇಕಂತಿಲ್ಲ, ನಾವು ಒಳ್ಳೆ ರೀತಿ
ಒಂಬತ್ತಾಗ್ಯದ, ಒಂಬತ್ತು.
ಇದು ನಾ ನಾನ್ ಏನ್ ಮಾಡೋದು, ನನ್ಗ ನೇರವಾಗಿ ನಾನು ಹೇಳೋದು
ಮಾಡ್ಬೇಕು.
ಹಾಂ, ಬಾರ ಇಲ್ಲ, ಬಾರ ಬಾರ.
ಒಂದೇ, ನಮ್ಮ ಜನರ ಹಿತದೃಷ್ಟಿ ಸಲುವಾಗಿ ನಾವು ಎಲ್ಲರೂ ಕೂಡಿ, ಯಾಕಂತ ತಾವೆಲ್ಲ ನೋಡ್ತಾ ಇದ್ರಿ ಜನರು ಎಷ್ಟು ಸಮಸ್ಯೆದಲ್ಲಿದ್ದಾರ.
ನಿಂದ್ರಿ,
ಅದೇ ಪಕ್ಕದ ಮಾಣಿಕ್ ನಗರ ಅಲ್ಲಿ, ಗಡವಂತಿ ಅಲ್ಲಿ, ಇಲ್ಲಿ ಹುಮ್ನಾಬಾದಲ್ಲಿ ಸಾಯಂಕಾಲ ವಾಕಿಂಗ್ ಮಾಡ್ಬೇಕಾದ್ರೆ ಅವ್ರೇನು ಆಕ್ಸಿಜನ್ ತಗೋದ್ ಬೇಕಾಗಿಲ್ಲ.
ಹಿಡ್ರಿ ಇದು, ಹಿಡ್ರಿ.
ಈ ಇದು ಪೂರಾ ಈ ಇದು ಸ್ಮೆಲ್ ತಗೊಂಡು ಜನರೆಲ್ಲ ಕಷ್ಟದಲ್ಲಿದ್ದಾರೆ. ಮತ್ ನಾವೆಲ್ಲರೂ ಕೂಡಿ ಸುಮ್ನೆ ಮಾತಾಡಿದಂಗಲ್ಲ, ನೇರವಾಗಿ ಒಗ್ಗಟ್ಟಾಗಿ ನಡ್ರಿ, ಸ್ಟ್ರೈಕ್ ಮಾಡಿ ಒಂಬರ್ ಕೂತ್ ಏನಾದ್ರು ಮಾಡಿ ನಾವು ಏನಾದ್ರು ಮಾಡ್ಬೇಕು. ಸುಮ್ನೆ ಈಗ ಏನಾಗ್ತದೆ, ಜನರನ್ನು ಈಗ ಜನರಿಗೂ ಗೊತ್ತಾಗ್ತದೆ. ಈಗ ನಾನು ಸುಮ್ನೆ ಈಗ ಮುಂದ್ ಮತ್ತೆ ಸೆಷನ್ ಬರ್ತದೆ, ಆ ಟೈಮ್ನಾಗ ನಾನು ಒಂದು ಕ್ವಶನ್ ಎತ್ತೀನಿ. ಸುಮ್ನೆ ಜನರಿಗೆ ನಾವೆಲ್ಲರೂ ಕೂಡ ಮರಳು ಮಾಡ್ತಾ ಇದ್ದೀವಿ. ನಾವ್ ಹೇಳೋದೇನು, ಹುಡುಗಾಟನೇ ಆಗ್ತದೆ ನೋಡ್ರಿ.
ಅದಿರಲ್ರಿ, ಸುಮ್ಮನೆ ಹುಡುಗಾಟಕ್ಕೆ ನಾವು ನೀವು ಕ್ವಶನ್ ಕೇಳಲ್ಲ. ಇವತ್ತು ನಾವು ಕ್ವಶನ್ ಕೇಳಿದೇವೆ ಅಂದ್ರೆ ನಾಲ್ಕು ತಿಂಗಳು ಬಂದದ್ದು ನಾವು ನಾವ್ಯಾಕೆ ಇರ್ಬೇಕು ಅವನು?
ನೀವು ಮಾತಾಡಿದ್ರಿ, ಇಲ್ಲ ಇಲ್ಲ, ನೀವು ಪೂರಾ ಬಂದ್ ಮಾಡ್ಬೇಕು. ಅಲ್ಲಿ ಏನಾಗ್ತದೆ ಈಗ ನಾವಿಲ್ಲಿ
ಹಾ, ಒಂದ್ ಹೇಳ್ತೀನಿ ನಮಗ್, ನಾವು ನೀವು ಮಾಡ್ಬೇಕಂತಿಲ್ಲ, ಸರ್ಕಾರ ಮಾಡ್ಬೇಕಾಗ್ತದ ಕ್ರಮ ವಹಿಸ್ಲಕ್ಕ. ನಾವು ನೀವೇನು ಮಾಡೋದು?
ಸರ್ಕಾರ ಅಲ್ಲಲ್ಲ, ಸರ್ಕಾರ ಮಾಡ್ಬೇಕಾದ್ರೆ ನೋಡ್ರಿ, ನಾವು ಕೇಳ್ರಿ, ಸರ್
ನೀವು ಈಗ ನೀವು ಅದೇ ಮಾಡ್ಬೇಕು, ನಾನು ಅದೇ ಮಾಡ್ಬೇಕು. ಹಾ,
ಮಾಡ್ಬೇಕು. ಬಂತ ಒಂದು ಸ್ಟೇಟ್ಮೆಂಟ್ ಬಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರಿ.
ಸರ್ಕಾರ ಮಾಡ್ಬೇಕಾದ್ರೆ ನಾವು ನೋಡ್ರಿ ಅಲ್ಲಿ ಹೋಗ್ ಹಂಗ ಒಂದ್ ಕೇಳ್ರಿ.
ಪಿ ಡಬ್ಲ್ಯೂ ಡಿ ರೋಡ್ದಾಗ ನಾನು ಎಲ್ಲ ವಾಸನ ಬಂದ್ ಮಾಡೀನಿ, ಎಲ್ಲ ಫ್ಯಾಕ್ಟ್ರಿ ಬಂದ್ ಮಾಡೀನಿ ಅಂತ.
ಅಲ್ಲ ಅಂದ್ರವ್ರು ನೋಡ್ರಿ, ಹಾಗಲ್ಲ ಶಾಸಕರೇ, ಇನ್ನೂವರೆಗೆ ಇನ್ನೂವರೆಗೆ ಬಂದ್ ಆಗೇ ಇಲ್ಲ.
ಯಾವಾಗ ಮಾಡಿ ಆಗಿತ್ತಲ್ಲ, ನಾಲ್ಕು ತಿಂಗಳು ಬಂದಾಗಿ, ನಾಲ್ಕು ತಿಂಗಳು ಬಂದಾಗಿತ್ತು.
ಸುಮ್ನೆ ಸುಮ್ಮ ಮನಸ್ಸಿಗೆ ಹೇಳೋ ಸಲುವಾಗಿ ನಾವ್ ಹೇಳ್ಬೋದು.
ಒಂದ್ ಹೇಳ್ತೀನಿ ಕೇಳ್ರಿ ನಿಮಗ, ಒಂದ್ ಕೇಳ್ ಕೇಳ್ತೀನಿ, ಒಂದ್ ಹೇಳ್ತೀನಿ, ಎಲ್ಲೇ ಇಂಡಸ್ಟ್ರಿ ಇರ್ಲಿ, ಹುಮ್ನಾಬಾದ್ ಇರ್ಲಿ, ಬೀದರ್ ಇರ್ಲಿ, ಬೊಂಬೈ ಇರ್ಲಿ, ಎಲ್ಲೂ ಇರ್ಲಿ, ಆ ನಮ್ಮ ಪ್ರಕಾರ ತೊಡೆ ಬೋತ್ರ ಅದು ಇದ್ದೇ ಇರ್ತದ.
ಹ್ಯಾಂಗ್ ಬರ್ಲಿ ಸ್ಮೆಲ್?
ನಾವು ಈ ಕಡೆ ಕೇಳ್ರಿ, ನಾವು ಈ ಕಡೆ ಎಂಪ್ಲಾಯ್ಮೆಂಟು ಕೇಳ್ತೇವೆ ಕೇಳ್ರಿ, ನಾವು ಈ ಕಡೆ ಗೌರ್ಮೆಂಟ್ ರೆವೆನ್ಯೂ ಕೇಳ್ತೇವೆ. ನಾಳೆಗೆ ನಮ್ಮವರೇ ಕೇಳ್ತಾರ, ನೀವು ಯಾವ ಇಂಡಸ್ಟ್ರಿಗಳು ಹಾಕಿ ನಮ್ಗೆ ಎಂಪ್ಲಾಯ್ಮೆಂಟ್ ಕೊಟ್ಟಿರಿ ಅಂತ.
ಅಲ್ಲ, ಎಂಪ್ಲಾಯ್ಮೆಂಟ್ ಕೊಟ್ಟರೆ ಹುಮನಾಬಾದವ್ರು ಯಾರೂ ಇಲ್ಲ ನೋಡ್ರಿ.
ನೀವು ಕೇಳ್ರಿ
ನಾವೊಂದ್ ಪ್ರಶ್ನೆ ಮಾಡಿದೀವಿ ಅಲ್ಲಿ, ಹೌದು ಹೊರಗಿನವರೇ ಇದಾರೆ, they are ಇಲ್ಲಿಂದ ದುಡ್ಡು
ಹೊರಗಿನವ್ರು ಯಾರ
ಅಲ್ಲ ಸರ್, ಅದ್ರ ಸಲಕಿಂದ ನೋಡ್ರಿ, ಅದ್ರ ಸಲಕಿಂದ ನಾವು ಈಗ ಕಾರ್ಮಿಕರು ಯಾರ ಕಾರ್ಮಿಕರು ನಮ್ದು ಇಲಾಖೆಯಲ್ಲಿಂದ ಗಂಗಾಧರ್
ಸಂಪಾದನೆ ಮಾಡ್ಕೊಂಡು ಹೊಂಟೇ ಇದ್ದಾರೆ. ಹೇಳ್ರಿ ನೀವೆಲ್ಲ ಒಳಗ್ ನೀವು
ಸರ್, ಹೋದ ವರ್ಷ ಟೋಟಲ್ ಎಂಟು ಇಂಡಸ್ಟ್ರಿ
ಯಾವ್ಯಾವ ಇಂಡಸ್ಟ್ರಿ ಹಾಕೊಂಡು ಓಡಾಡ್ಬೇಕಂತ,
ಮತ್ತಂತ ಸ್ಮೆಲ್ ಬರ್ತದೆ. ಈಗಾಗಲೇ ಎಲ್ಲ ಜನ ಪೇಪರ್ ಅಲ್ಲೇ ಬಂದಿದಲ್ಲ, ಪಬ್ಲಿಕ್ ಟಿವಿಯಲ್ಲಿ ಬಂತು ಎಲ್ಲ.
ಈಗ ಎಕ್ಸ್ಪೆನ್ಷನ್ ಏರಿಯಾದಾಗ ರಾತ್ರಿ ಹಾಕಿ ಬರ್ಲಕ್ಕ ಅವ್ರು ಬರ್ಲಿ.
ಹಾ
ಯಾವ್ಯಾವ ಒಂದು ಇದು ಆಗಿದೆ ಹತ್ತದ್ರ ಮ್ಯಾಗ ಆಕ್ಷನ್ ತಗೊಳ್ರಲ್ಲ.
ನೋಡ್ರಿ, ಕೇಳ್ರಿ ಪೊಲ್ಯೂಷನ್ ಅವರೇ,
ಈಗ ಈಗ ಏನಪ್ಪ ಯಾರು ನೀವೇ
ಆಗಲ್ರಿ,
ಕೇಳ್ರಿ
ಮಾಡ್ಬೇಕಲ್ಲ.
ಕೇಳಕರ ಕೇಳ್ಬೇಕಲ್ಲ, ಎಲ್ಲರೂ ಕೇಳ್ಬೇಕಲ್ಲ ಅನ್ನೋದು.
ಕೇಳ್ರಿ, ನಾನು ಅದು ಮಾಡ್ತಾ ಇಲ್ಲ, ನಾನ್ ನಿಜ ಹೊರಗ್ ಬರ್ಲಿ. ನಾವೆಲ್ಲರೂ ಯಾಕಿದ್ದೀವಿ? ಸುಮ್ನೆ ನಾನ್ ಮಾತಾಡಿ ನಾಟಕ ಮಾಡಂತ ಕಾರ್ಯ ನಾನಂತೂ ಮಾಡಲ್ಲ. ನೇರವಾಗಿ ಮಾಡ್ಬೇಕಾದ್ರ ಸೀದಾ ಮಾಡ್ಬೇಕು. ಒಳ ಒಪ್ಪಂದಗೆ ಮಾಡಿ ನೀವು ಕೆಲಸ ಮಾಡಿದ್ರೆ ಇದು ಚೆನ್ನಾಗಿಲ್ಲ.
ಒಳ ಒಪ್ಪಂದ ಹಾಕಿದವನಿಗೆ ತಾನೇ ನೋಡ್ಕೋತಾನ ನಾವು, ಅವ ಯಾವ ತಿಂದ ನಾವು ಮಾಡ್ಕೊಂಬರ್ಲಕ್ಕಲ್ಲ.
ಹಾ ಇದು ಮತ್ ಅಲ್ಲ, ನಾನ್ ಯಾಕೆ ಮತ್ತೆ ಇದು ಯಾಕೆ ಬಂದ್ ಯಾಕೆ ಆಗ್ತಿಲ್ಲ? ಸುಮ್ ನಾವು ನೇರವಾಗಿ ಸುಮ್ನೆ ಫೋನ್ ನೋಡ್ರಿ, ಸುಮ್ನೆ
ಬಂದ್ ಯಾಕೆ ಆಗ್ತಾ ಇಲ್ಲ ಅದು
ಈಗ ಒಂದ್ ಹೇಳ್ತೀನಿ ಕೇಳ್ರಿ, ಶಾಸಕರು ಆಗ್ಯಾರ ಅಂತಂತಂದ್ರೆ ಎಲ್ಲರೂ ಎಲ್ಲೋ ಫರ್ಜಿದೆ ಅದು.
ಹೋಗಿ.
ಈಗ ಶಾಸಕರದ್ದು ಏನಿರ್ತದ ಮ್ಯಾಗ ನಮ್ದು ಸರ್ಕಾರಕ್ಕೆ ಗಮನ ಇರ್ತದ, ಎಲ್ಲರೂ ಹೋಗೋಣ ಅಲ್ಲ.
ಅಲ್ಲ, ನಾವ್ ಎಲ್ಲರೂ ಕೂಡ ನಾನೇನಂತ ಇದೀನಿ
ಅದಕ್ಕೇನು
ನೀವು ಬಂದ್ ಮಾಡ್ರಿ ಅಂತ
ನೋಡ್ರಿ, ನೀವು
ಒಂದ್ ಹೇಳ್ತೀನಿ ಕೇಳ್ರಿ, ಮೊನ್ನ
ಇಲ್ರಿ.
ನಾವು ನಿಮ್ ಒಬ್ಬರ ಕೈದಾಗೆ ಇಲ್ಲ
ಕೇಳ್ರಿ, ಒಂದು ಒಂದ್ ಹೇಳ್ತೀನಿ, ಖುದ್ದಾಗ ನಾನು ಮಂತ್ರಿ ಹತ್ರ ಹೋಗಿ ಅವಾಗಿಂದ ಅಧಿಕಾರಿಗಳಿಗೆ ಅವಾಗೇ ಫೋನ್ ಮಾಡಕತ್ತಿ, ಅವರು ಕೂಡ ಸ್ಟ್ರಿಕ್ಟ್ ಆಗಿ ಹೇಳೋರು, ಯಾವುದೇ ಫ್ಯಾಕ್ಟ್ರಿಗಳಿರ್ಲಿ ಅದ್ರ ಮೇಲೆ ಕ್ರಮ ವಹಿಸ್ರು ಅಂತ ಹೇಳ್ಯಾರಿಲ್ಲಪ್ಪ ನಿಮಗ
ಅಲ್ಲ.
ಹೇಳಿದ್ದಾರೆ ಸರ್.
ನೀವು
ಹೇಳ್ಯಾರ ಇಲ್ಲ?
ಅದು ಉಪಯೋಗ ಆಗಿಲ್ಲ ಅಂಬ ಮಾತು.
ಕೇಳ್ರಿ, ನೀವು ಫೋನ್ ಮುಖಾಂತರ ಮಾತಾಡಿರ್ಬೋದು.
ಆ
ನಾವು ಈಶ್ವರ್ ಖಂಡ್ರೆ ಅವರಿಗೆ, ಮಂತ್ರಿಗಳು ನೇರವಾಗಿ ಮಾತಾಡಿ, ಇಬ್ಬರು ಅಣ್ಣ ತಮ್ಮರು, ನೀವು ಏನಾದ್ರು ಇವು ಫ್ಯಾಕ್ಟ್ರಿ ಬಂದ್ ಮಾಡಿಲ್ಲ ನಾವು ನಿಮ್ಮ ಜೊತೆ ಇರಲ್ಲ ಅಂತ ಹೇಳಿದೆ ನಾನು.
ಹಾಂ ಹಾಂ ಕರೆಕ್ಟ್.
ಯಾಕಂದ್ರೆ ನಾವು ಹೇಳೋದು ಏನ್ ಕರೆಕ್ಟ್ ಇದೆ ಕೆಲಸ, ಆ ಕೆಲಸ ನಾವು ಹೇಳೋದಷ್ಟೇ. ನಾವು ಸುಮ್ಮನೆ ತೋರ್ಸೋದೊಂದು ಮಾಡೋದೊಂದು ಆ ಆ ಕೆಲಸ ಅಂತೂ ನಾವು ಮಾಡೋದೇ ಇಲ್ಲ. ಮಾಡ್ರೆ ನೇರವಾಗಿ ದಿಟ್ಟವಾಗಿ ಬರ್ತೀವಿ, ಇಲ್ಲ ಅಂತಂದ್ರೆ ಸುಮ್ಮನೆ ಮೈಕ್ ಸಿಕ್ಕದ ಸದಂದ್ರ ಸಿಕ್ಕದ ಮಾತಾಡ್ತೀವಿ, ಏನೂ ಕಾರ್ಯ ನಿರ್ವಹಿಸಿಲ್ಲ ಅಂದ್ರೆ ಏನು ಯುಟಿಲೈಸೇಷನ್, ಏನು ಯೂಸ್ ಇದೆ? ಜನರು ಏನು ಈಗ ಒಂದ್ ಸರ್ತಿ ಎರಡು ಸರ್ತಿ ಜನರಿಗೆ ಗೊತ್ತಾಗ್ತದೆ, ಈಗ ಜನರಿಗೂ ಎಲ್ಲ ಗೊತ್ತಾಗ್ತಾ ಇದೆ. ಏನಪ್ಪ ಎಲ್ಲ ನಡ್ರಿ ಇಬ್ಬರು ಕೂಡಿ ನಾವು ಅಷ್ಟು ಮಂದಿ M L A M L C ಹೋಗಮ್ರಿ, ಓ ಸ್ಟ್ರೈಕ್ ಹಾಕ್ ಕುಂತಿ ಏನದ ಒಂದ್ ಬರೋದು ಪರಿಹರಿಸೋಣ, ಊರಿನ ಜನರು ಸಂತೋಷ ಆಗಿರ್ಲಿ.
ನಡ್ರಿ, ನಾಳೆಗೆ ನಡ್ರಲ್ಲ, ಮತ್ತ ನಾಳೆಗೆ ಹೋಗಿ ನಡ್ರಿ, ಅದಕ್ಕೇನದ ನಮ್ಗೇನು ಇದು ಇಲ್ಲ,
ಇಲ್ಲ ನಮ್ಗೆ.
ಈಗ ನೋಡ್ರಿ, ಈಗ ತ್ರೀ ಕಮಿಟಿ ಮೀಟಿಂಗ್ ಮಾಡ್ರು, ಇದು ಏನಾಯ್ತು, ಎಲ್ಲ ಹೋಗಿವರೆಲ್ಲ ಅಬ್ಜೆಕ್ಷನ್ ಮಾಡ್ರ ಎ ಸಿ ಅವ್ರು.
ನಾಳೆಗೆ ಹೋಗ್ರಲ್ಲ ನಡ್ರಿ.
ಎ ಸಿ ಅವ್ರು ಹೋದ್ರ ಮೇಲೆ ತಹಸೀಲ್ದಾರ ನೀವೆಲ್ಲ ಹೋದ್ರಿ ಸ್ಪಾಟಿಗೆ ಹೋದ್ರಲ್ಲ ಮೇಡಮ್?
ಯಾವಾಗ ಯಾವಾಗ?
ಹಾ, ಇದು ಇದ್ರ ಸಲುವಾಗಿ ಈ ಪೊಲ್ಯೂಷನ್.